ಅಥಣಿ ತಾಲೂಕಿನ ದಂಡಾಧಿಕಾರಿಗಳಿಗೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ನಮ್ಮ AT news Kannada ವಾಹಿನಿ ವತಿಯಿಂದ ಒಂದು ಕಿವಿಮಾತು. ಅಥಣಿ ತಾಲೂಕು ಅಂದರೆ ಒಂದು ಪುಣ್ಯಕ್ಷೇತ್ರ, ದೇವರಾದ ಶಿವಯೋಗಿ ಜನಿಸಿದಂತ ಪುಣ್ಯ ಸ್ಥಳ, ಮಹಾಪುರುಷರು ಜನಿಸಿದ ಪುಣ್ಯ ತಾಣ. ಅದೇ ರೀತಿ ಹಿಂದೆ ಒಂದು ಬಾರಿ ತಿರುಗಿ ನೋಡಿದಾಗ ಇತಿಹಾಸ ಪುಟದಲ್ಲೂ ಕೂಡ ಹೆಸರನ್ನು ಮಾಡಿಕೊಂಡ ಪ್ರಸಿದ್ಧ ಕ್ಷೇತ್ರ ಹಾಗೂ ಸಾಕಷ್ಟು ರಾಜರು ಬಂದು ಹೋದ ಕ್ಷೇತ್ರವಾಗಿದ್ದು, ಈ ಕ್ಷೇತ್ರದಲ್ಲಿ ಎಂದೂ ಕೂಡ ಜಾತಿ ಭೇದ ಭಾವ ಇಲ್ಲದೆ ಯಾವುದೇ ಹಬ್ಬಗಳಿರಬಹುದು, ಅದು ಹಿಂದೂ ಧರ್ಮಕ್ಕೆ ಸೇರಿದ್ದಾಗಿರಬಹುದು ಅಥವಾ ಮುಸ್ಲಿಂ ಧರ್ಮಕ್ಕೆ ಸೇರಿದ್ದಂಥ ಹಬ್ಬವಾಗಿರಬಹುದು, ಇಲ್ಲಿ ಎಂದೂ ಕೂಡ ಜಾತಿ ಭೇದ ಭಾವ ಗಲಾಟೆಗಳು ನಡೆದಿಲ್ಲ. ಧರ್ಮಗಳ ನಡುವೆ ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ಸಂಪೂರ್ಣ ಜಾತಿ ಧರ್ಮದವರು ಸೇರಿಕೊಂಡು ಯಾವುದೇ ಹಬ್ಬವಿರಲಿ ಅದನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಿಕೊಂಡು ಬಂದಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಥಣಿ ತಾಲೂಕಿನಲ್ಲಿ ಒಂದು ಕಡೆ ಕೆಲವು ಜನರು ಧರ್ಮ ಧರ್ಮಗಳ ನಡುವೆ ಗಲಾಟೆಗಳಾಗುವ ರೀತಿಯಲ್ಲಿ ಅಪಪ್ರಚಾರಗಳನ್ನ ಮಾಡಿ ಅವುಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡುವಂತಹ ಕೆಲಸ ಮಾಡುತ್ತಿದ್ದಾರೆ. ಅದೇ ರೀತಿ ಹಿಂದೂ ಧರ್ಮ ನಮ್ಮದು, ಮುಸ್ಲಿಂ ಧರ್ಮ ಅವರದ್ದು, ಏನೇ ಇರಲಿ ನಾವು ಹಿಂದೂಗಳು, ಹಿಂದುವಾಗೇ ಬದುಕೋಣ, ಮುಸ್ಲಿಂ ಧರ್ಮಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಸ್ಟೇಟ್ಮೆಂಟ್ಗಳನ್ನು ನೀಡುತ್ತಿದ್ದಾರೆ. ಮತ್ತೊಂದು ಕಡೆ ಕೆಲ ಮುಸಲ್ಮಾನರು ಕೂಡ ನಾವೆಲ್ಲರೂ ಒಂದೇ, ನಮಗೂ ಹಿಂದೂ ಧರ್ಮಕ್ಕೂ ಸಂಬಂಧ ಇಲ್ಲ ಎಂದು ಕೆಲ ದುಷ್ಟರು ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಇದರಿಂದ ಅಥಣಿ ತಾಲೂಕಿನಲ್ಲಿ ಧರ್ಮ ಜಾತಿಗಳ ನಡುವೆ ಗಲಾಟೆಯಾಗಿ ಹೊಡೆದಾಟವಾಗಿರುವಂತಹ ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ಸದ್ದಿಲ್ಲದೆ ಕಂಡು ಬರ್ತಿವೆ. ಆ ಕಾರಣಕ್ಕಾಗಿ ತಾಲೂಕು ದಂಡಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳು ಜಾತಿ ಜಾತಿ ಅಥವಾ ಧರ್ಮ ಧರ್ಮಗಳ ನಡುವೆ ಕಿಚ್ಚು ಹಚ್ಚುವಂಥ ವ್ಯಕ್ತಿಗಳ ವಿರುದ್ಧ ಆದಷ್ಟು ಬೇಗ ಕಾನೂನು ಕ್ರಮವನ್ನ ತೆಗೆದುಕೊಳ್ಬೇಕು. ಹಾಗೆಯೇ ಆದಷ್ಟು ಬೇಗ ಆಯಾ ಧರ್ಮದ ಪ್ರಮುಖ ಮುಖಂಡರುಗಳನ್ನ ಕರೆಸಿ ಸಭೆ ಮಾಡುವ ಮೂಲಕ ಅವರಿಗೆ ತಿಳಿ ಹೇಳಬೇಕು. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಕೂಡ ಭಾರತೀಯರು, ಎಂದೂ ಕೂಡ ಅಥಣಿ ಪುಣ್ಯಕ್ಷೇತ್ರಕ್ಕೆ ಕಪ್ಪು ಚುಕ್ಕೆ ಬಿದ್ದಿಲ್ಲ, ಬೀಳುವಂತೆ ನೀವು ಕೂಡ ಮಾಡಬೇಡಿ, ಎಲ್ಲರೂ ಒಗ್ಗಟ್ಟಿನಿಂದ ಸಹಬಾಳ್ವೆ ನಡೆಸೋಣ ಅಂತ ಕಿವಿಮಾತು ಹೇಳಬೇಕು. ಇಲ್ಲವಾದಲ್ಲಿ ಇದಕ್ಕೆಲ್ಲ ದಂಡಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳೇ ಸಂಪೂರ್ಣ ಹೊಣೆಗಾರರು ಎಂದು ಸಾರ್ವಜನಿಕರ ಮಾತಿಗೆ ತುತ್ತಾಗಬಾರದು ಎನ್ನುವುದು ನಮ್ಮ ಸಲಹೆ.